ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾರ್ಚ್ ತಿಂಗಳ ಕನ್ಯಾ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕನ್ಯಾ ರಾಶಿಗೆ ಮಾರ್ಚ್ ತಿಂಗಳು ಸುವರ್ಣ ಅವಕಾಶ ಇರುವಂಥ ಒಂದು ಮಹತ್ವದ ತಿಂಗಳಾಗಿರುತ್ತೆ. ಬಿಟ್ಟರೆ ಸಿಗದು ಇಂಥ ಅವಕಾಶ ಎಂಬಂಥ ಒಂದು ವಾಕ್ಯ ಬಂದಿದೆ. ಈ ಒಂದು ಅವಕಾಶ ಮತ್ತೆ ಮತ್ತೆ ಸಿಗದಂಥ ಒಂದು ಅಪರೂಪದ ಸನ್ನಿವೇಶ. ಶನಿ ಮಹಾರಾಜರ ಒಂದು ಆಶೀರ್ವಾದ ನಿಮಗೆ ಈ ತಿಂಗಳಲ್ಲಿ ಕೊನೆಗೊಳ್ಳುತ್ತೆ. ಷಷ್ಠದಲ್ಲಿ ಅಂದರೆ ನಿಮ್ಮ ರಾಶಿಯಿಂದ ಆರನೇ ಮನೆಯಲ್ಲಿರುವಂತಹ ಶನಿ ಮಹಾರಾಜರು ನಿಮಗೆ ಕಳೆದ 2 ವರ್ಷಗಳಿಂದ ನಿರಂತರವಾಗಿ ಅವರ ಒಂದು ಕೃಪೆಯಿಂದ ಹಲವಾರು ಉತ್ತಮ ಫಲಗಳು ಕನ್ಯಾ ರಾಶಿಯರ ಜೀವನದಲ್ಲಿ ಆಗ ಘಟಿಸಿವೆ. ಹಾಗೆಯೇ ಈ ತಿಂಗಳು ಮಾರ್ಚ್ ತಿಂಗಳ ಒಂದು ಅಂತ್ಯದಲ್ಲಿ ಅಂದರೆ 29ರ ರಾತ್ರಿ ಅಮಾವಾಸ್ಯೆ ಶನಿವಾರದಂದು ಶನಿ ಮಹಾರಾಜರು ರಾಶಿ ಪರಿವರ್ತನೆ ಮಾಡಿರೋ ಕಾರಣ ಅವರ ಒಂದು ನಿಮ್ಮ ರಾಶಿಯಿಂದ ಮುಂದಿನ ರಾಶಿಗೆ ಅವರ ಒಂದು ಪ್ರಯಾಣ ಆಗುತ್ತೆ. ಹಾಗಾಗಿ ಶನಿ ಮಹಾರಾಜರ ಪ್ರಯಾಣ ನಿಮಗೆ ಅಲ್ಲಿ ವಿಶೇಷವಾಗಿ 7ರ ಸ್ಥಾನಕ್ಕೆ ಒಂದು ಬದಲಾವಣೆಗಳ ಕಾರಣ ಈ ತಿಂಗಳಲ್ಲಿ ಅಷ್ಟೇ ನಿಮಗೆ ಮಹತ್ವದ ಅನುಗ್ರಹ ಇರುವಂಥದ್ದು. ಅಪರೂಪದ ಘಟನೆಗಳು ಇವೆಲ್ಲ 15 ವರ್ಷ, 20 ವರ್ಷ, 30 ವರ್ಷ, 18 ವರ್ಷ ಇತ್ಯಾದಿ ಆಗುವಂತಹ ಪರಿವರ್ತನೆಗಳು. ಶನಿ ಮಹಾರಾಜರು ಒಂದೊಂದು ರಾಶಿಯಲ್ಲಿ 2.5 ವರ್ಷ ದೀರ್ಘಕಾಲ ಇರುವಂಥವರು. ಹಾಗಾಗಿ ಇವೆಲ್ಲ ನಿಮಗೆ ಸಿಗಬೇಕಾದ್ರೆ ಮತ್ತೆ ಪುನಃ ಅವರು ಒಂದು ನಿಮ್ಮ ಲಾಭ ಸ್ಥಾನಕ್ಕೆ ಬರುವಂಥವರೆಗೆ ಕಾಯಬೇಕಾಗತ್ತೆ. ಹಾಗಾಗಿ ಈಗ ನಿಮಗೆ ಇರತಕ್ಕಂಥ ಈ ಮಾರ್ಚ್ ತಿಂಗಳ ಅವಕಾಶ ಸುವರ್ಣ ಅವಕಾಶ, ಬಿಟ್ಟರೆ ಮತ್ತೆ ಸಿಗದಂಥ ಅವಕಾಶ ಒಂದನೇದು. ಅದೇ ರೀತಿ ಗುರುಬಲದ ವಿಶೇಷವಾದ ಅನುಕೂಲ ನಿಮಗೆ ಮೇ ತಿಂಗಳವರೆಗೆ ಇರುವ ಕಾರಣ ಈ ತಿಂಗಳಲ್ಲಿ ನಿಮಗೆ ವಿಶೇಷವಾದ ಗುರುವಿನ ಅನುಕೂಲ ಸಹಾಯಕ್ಕೆ ಬರುತ್ತೆ. ಅದೇ ರೀತಿ ಈ ಸೂರ್ಯ ಭಗವಂತನ ವಿಶೇಷವಾದ ಆಶೀರ್ವಾದ ನಿಮಗೆ ತಿಂಗಳ 13ರವರೆಗೆ ಅವರು ಕುಂಭರಾಶಿಯಲ್ಲಿ ಇರುವಾಗ ನಿಮ್ಮ ರಾಶಿಯಿಂದ ಅಲ್ಲಿ ಷಷ್ಠದಲ್ಲಿ ಅದು 6ನೇ ಮನೆಯಲ್ಲಿರುವಂಥ ಸೂರ್ಯ ಭಗವಂತರು ನಿಮಗೆ 13ರವರೆಗೆ ಅವರು ಆಶೀರ್ವಾದನ ಮಾಡಲಿದ್ದಾರೆ. ಹಾಗಾಗಿ ರವಿ, ರವಿಪುತ್ರ ಮತ್ತು ಗುರು ಎಂಬಂತಹ ಪ್ರಭಾವಶಾಲಿಯಾದ ಬಲಶಾಲಿಯಾದ 3 ಗ್ರಹಗಳ ಒಂದು ಅನುಕೂಲ ನಿಮಗೆ ಈ ತಿಂಗಳಲ್ಲಿ ಇದೆ. ಹಾಗೆಯೇ ಚಂದ್ರನು ಸಹ ನಿಮಗೆ ಈ ತಿಂಗಳಲ್ಲಿ 17 ದಿನಾಂಕಗಳಲ್ಲಿ ಆತನು ಪ್ರಭಾವಶಾಲಿಯಾಗಿ ನಿಮಗೆ ಸಹಾಯ ಮಾಡಲಿದ್ದಾನೆ. ಹಾಗಾಗಿ ಈ ನವಗ್ರಹಗಳಲ್ಲಿ ಪ್ರಬಲವಾದ 4 ಗ್ರಹಗಳ ವಿಶೇಷವಾದ ಬೆಂಬಲ ಇರುವಂತಹ ಒಂದು ಅದೃಷ್ಟ ಈ ಕನ್ಯಾ ರಾಶಿಯವರಿಗಿರುತ್ತೆ. ಅದು ನಿಮ್ಮ ಒಂದು ಆರೋಗ್ಯ ಸುಧಾರಣೆಗೆ, ಮನಸ್ಸಿನ ವಿಚಾರದ ಒಂದು ನೆಮ್ಮದಿಗೆ, ಜೊತೆಗೆ ಕೌಟುಂಬಿಕ ವಿಚಾರವಾದ ಸುಧಾರಣೆಗೆ, ಏನು ವ್ಯಾಪಾರ, ಉದ್ಯಮ, ವೃತ್ತಿ, ಉದ್ಯೋಗ ಯಾವುದೇ ಇರಲಿ ಅದರಲ್ಲಿ ಹೆಚ್ಚಿನ ಒಂದು ಅಭಿವೃದ್ಧಿಯನ್ನು ಕಾಣಲಿಕ್ಕೆ, ಜೊತೆಗೆ ಒಂದು ನಮ್ಮ ಏನೇನು ಕನಸುಗಳು ಅಥವಾ ಗುರಿ ಅದು ಈಡೇರಲಿಕ್ಕೆ ಈಗ ಸಹಾಯ ಮಾಡುವಂಥ ಅವಕಾಶ ಇದೆ. ಶುಭ ಕಾರ್ಯಗಳು, ಮದುವೆ ಮುಂಜಿನೋ ಅಥವಾ ಏನಾದರೂ ಗೃಹ ಪ್ರವೇಶನೋ ಅಥವಾ ಇನ್ನೇನಾದರೂ ಕೊಡುಕೊಳ್ಳುವಂಥದ್ದು, ವಾಹನ ಕೊಳ್ಳೋದು, ಚಿನ್ನಾಭರಣ ಕೊಳ್ಳುವಂಥದ್ದು, ಈ ರೀತಿ ನಿಮ್ಮ ಹಲವಾರು ಕನಸುಗಳಿದ್ರೆ ಆ ಕನಸುಗಳಿಗೆ ಈಗ ಪೂರಕವಾದ ವಾತಾವರಣ, ಹಣದ ಒಂದು ಪೂರೈಕೆ, ಜೊತೆಗೆ ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ, ಜನ ಸಹಾಯ, ಧನ ಸಹಾಯ ಮುಂತಾದ ಹೇಳ್ತಾರಲ್ಲ, ಅವೆಲ್ಲ ಏನೇನು ನೀವು ಈಗ ಕಲ್ಪನೆ ಮಾಡಿದರೋ ಅವಕ್ಕೆ ಸರಿಯಾದ ಒಂದು ಫಲಗಳು ಈ ತಿಂಗಳಲ್ಲಿ ಒದಗಿ ಬರಲಿವೆ.
ಹಾಗಾಗಿ ಕನ್ಯಾ ರಾಶಿಯವರಿಗೆ ಈ ಒಂದು ಸುವರ್ಣ ಅವಕಾಶ ಇದೆ. ಸೂರ್ಯನ ಜೊತೆಗೆ ಸೂರ್ಯಪುತ್ರ, ರವಿಪುತ್ರ, ರವಿ ಮತ್ತು ರವಿಪುತ್ರರ ಏಕಕಾಲದ ಅನುಗ್ರಹ ಇವೆಲ್ಲ ಅಪರೂಪಕ್ಕೆ ಹೆಚ್ಚಿನ ಯಾವ್ದು ರಾಶಿಗಳಿಗೆ ಸಿಗುವಂಥದ್ದಿಲ್ಲ. ಒಂದು ಬಾರಿ 2 ಅಥವಾ 3 ರಾಶಿಗಳಿಗಷ್ಟೇ ಈ ಶನಿ ಮಹಾರಾಜರು ಆಶೀರ್ವಾದ ಮಾಡ್ತಾರೆ. ಒಂದು ಬಾರಿ ರವಿಯು ಕೇವಲ 4 ರಾಶಿಗಳಿಗಷ್ಟೇ ಆಶೀರ್ವಾದ ಮಾಡ್ತಾನೆ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ನಿಮ್ಮ ಒಂದು ರಾಶಿಗೆ ಈಗ ರವಿ ಮತ್ತು ರವಿಪುತ್ರರ ಏಕಕಾಲದ ಅನುಗ್ರಹ, ಗುರುವಿನ ಬೆಂಬಲ, ಚಂದ್ರನ ಅನುಗ್ರಹಗಳು ಸಿಗ್ತಾ ಇರೋ ಕಾರಣ ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗಲಿವೆ. ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ, ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಎಲ್ಲವೂ ಶೀಘ್ರವಾಗಿ ಆಗುವಂಥದ್ದು. ಜೊತೆಗೆ ಏನಾದರೂ ನೀವು ವ್ಯಾಪಾರ ಉದ್ಯಮವನ್ನು ಏನಾದರೂ ಆರಂಭ ಮಾಡಬೇಕು ಅಥವಾ ಅದರಲ್ಲಿ ಏನಾದರೂ ಒಂದು ಎಕ್ಸ್ಪಾನ್ಷನ್ ಮಾಡಬೇಕು, ಅದು ವಿಸ್ತರಣೆ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅನ್ನೋದ್ರೆ ಅಂಥ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಈಗ ಒಂದು ಚಾಲನೆ ಸಿಗುತ್ತೆ. ಮನೆ ಭೂಮಿ ಈ ವಿಚಾರಗಳಿರ್ಬೋದು ಅಥವಾ ಮನೆ ಭೂಮಿಗೆ ಸಂಬಂಧಪಟ್ಟ ದಾಖಲೆ ಪತ್ರಗಳ ವಿಚಾರ ಅವನ್ನು ಸರಿಪಡಿಸಲಿಕ್ಕೆ, ಅಥವಾ ಕೌಟುಂಬಿಕವಾದ ಆಸ್ತಿ ವಿವಾದಗಳು, ಪಿತ್ರಾರ್ಜಿತ ಆಸ್ತಿ ವಿವಾದಗಳು ಅವೆಲ್ಲ ಇದ್ದರೆ ಅದರ ಒಂದು ಮಾತುಕತೆಯ ಮೂಲಕ ಅದನ್ನೆಲ್ಲ ಸರಿಪಡಿಸಲಿಕ್ಕೆ, ಅಥವಾ ಸರ್ಕಾರದ ಇಲಾಖೆಗಳಲ್ಲಿ ಪ್ರವೇಶಿಸಿ ಅಲ್ಲಿ ದಾಖಲೆ ಪತ್ರಗಳನ್ನು ಸರಿ ಮಾಡುವಂಥದ್ದು ಅಥವಾ ದಾಖಲೆ ಪತ್ರಗಳನ್ನು ಪಡೆಯುವಂಥದ್ದು. ಈ ರೀತಿ ಏನೇನೋ ನಿಮ್ಮ ಒಂದು ಪ್ರಬಲವಾದ ಗುರಿಗಳಿರ್ತವೆ, ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಉತ್ತಮ ಇದೆ. ವಿದ್ಯಾರ್ಥಿಗಳು, ಯುವಕರು, ಸಾಧಕರಿಗೆ ಉತ್ತಮ ಇದೆ. ವಿದ್ಯಾರ್ಥಿಗಳಿಗೆ ಈ ಕಾಂಪಿಟೇಟಿವ್ ಎಕ್ಸಾಮ್ ಅಥವಾ ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಬರುತ್ತೆ. 6 ಸೀಟುಗಳಿಗೆ ನೀವು ಆಯ್ಕೆಯಾಗುವಂಥದ್ದು. ಅದೇ ರೀತಿ ಉದ್ಯೋಗವನ್ನು ಹುಡುಕುವಂಥವರಿಗೆ ಉದ್ಯೋಗದಲ್ಲಿ ಉದ್ಯೋಗ ಭದ್ರತೆಯ ಉದ್ಯೋಗ ಸಿಗುವಂಥದ್ದು. ವಿದೇಶ ಮೂಲ ಅಥವಾ ಸ್ವದೇಶಿ ಮೂಲ ಯಾವುದೇ ರೀತಿಯ ಉದ್ಯೋಗದ ಪ್ರಯತ್ನ ಮಾಡಿದರೆ ಉತ್ತಮ ಫಲ ಇದೆ. ಹಾಗೆಯೇ ಈಗಾಗಲೇ ಉದ್ಯೋಗದಲ್ಲಿರುವವರಿಗೆ ಉದ್ಯೋಗವನ್ನು ಬದಲಿ ಮಾಡಲಿಕ್ಕೆ ಅಥವಾ ಹೊಸ ಉದ್ಯೋಗವನ್ನು ಪಡೀಲಿಕ್ಕೆ ತಕ್ಷಣ ಈಗ ಈ ತಿಂಗಳಲ್ಲಿ ಮಟ್ಟಿಗೆ ನೀವು ಪ್ರಯತ್ನ ಪಟ್ಟರೆ ಉತ್ತಮ ಫಲ ಇದೆ. ನಂತರ ನಿಮಗೆ ಮಾರ್ಚ್ ಅಂತ್ಯ ಆಗ್ತಿದ್ದಂತೆ ಅಲ್ಲಿ ಶನಿ ಮಹಾರಾಜರು ವಿರುದ್ಧವಾಗುವಂಥ ಸ್ಥಾನಕ್ಕೆ ಸಪ್ತಮಕ್ಕೆ ಬರ್ತಾರೆ. ಜೊತೆಗೆ ಮತ್ತೆ ಮುಂದೆ ಮೇ ತಿಂಗಳವರೆಗೆ ಅಷ್ಟೇ, ಮೇ 15ರವರೆಗೆ ಅಷ್ಟೇ ಗುರುಬಲ ಮಾತ್ರ ಇರುವಂಥದ್ದು. ಹಾಗಾಗಿ ಇವೆಲ್ಲ ಈ ಮಾರ್ಚ್ ತಿಂಗಳಲ್ಲಿ ನೀವು ಒಂದು ಸುವರ್ಣಾವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಯಾವುದೇ ರೀತಿಯ ನಿಮ್ಮ ಪ್ರಯತ್ನಗಳಿದ್ದರೆ ಅದಕ್ಕೆ ಈಗ ಕ್ಷಿಪ್ರವಾದ ಫಲ ಈಗ ಬರುತ್ತೆ. ಮುಂದೆ ಅದು ಸ್ವಲ್ಪ ನಿಧಾನಗತಿ ಆಗ್ಬೋದು ಅಥವಾ ಕೆಲವೊಮ್ಮೆ ತಡೆ ಹಿಡಿಯಲ್ಪಡ್ಬೋದು. ಈಗ ಸರಗವಾಗಿ ನಿಮ್ಮ ಕೆಲಸ ಕಾರ್ಯಗಳು ಆಗಲಿವೆ. ಇವನ್ನು ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುತ್ತದೆ. ಇನ್ನು ಕೆಲವೊಂದು ಗ್ರಹಗಳ ವೈರುಧ್ಯನ ಇರುತ್ತೆ ನಿಮಗೆ. ಹಾಗೆ 4 ಗ್ರಹಗಳು ನಿಮಗೆ ಪೂರಕವಾಗಿದ್ದರೆ ಉಳಿದಂಥ 4 ಅಥವಾ 5 ಗ್ರಹಗಳು ಕೆಲವೊಂದು ಹಂತದಲ್ಲಿ ನಿಮಗೆ ವಿರುದ್ಧವಾಗಿರುವಂಥದ್ದು. ಉದಾಹರಣೆಗೆ ಅಲ್ಲಿ ಕುಜ, ಬುಧ, ಶುಕ್ರ, ರಾಹುಗಳು ನಿಮಗೆ ಅಷ್ಟೊಂದು ಉತ್ತಮವಾಗಿಲ್ಲ. ಅಲ್ಲಿ ಶುಕ್ರನು ಸಪ್ತಮದಲ್ಲಿ ಇರುವಂಥ ಕಾರಣ ಆತನಿಗೆ ವಕ್ರಗತಿಯಲ್ಲಿದ್ದಾಗಲೂ ರುಜುಗತಿಯಲ್ಲಿ ನಿಮಗೆ ಅಷ್ಟೊಂದು ಉತ್ತಮ ಫಲ ಬರೋದಿಲ್ಲ. ಬುಧನು ಸಹ ನಿಮಗೆ ಸಪ್ತಮಸ್ಥನಾಗಿರೋದ್ರಿಂದ ಆತನ ಸ್ವಲ್ಪ ತೊಂದರೆಗಳು ಮಾಡ್ಬೋದು. ಹಾಗಾಗಿ ಈ ಒಂದು ವಿಚಾರವಾಗಿ ನಿಮಗೆ ಕೆಲವೊಮ್ಮೆ ಕಲಹಗಳು ಬರುವಂಥದ್ದು, ಮಾತಿನ ಚಕಮಕಿ, ಗಂಡ ಹೆಂಡತಿಯರ ಮಧ್ಯೆ ಅಥವಾ ಬಂಧು ಬಾಂಧವರ ಜೊತೆಗೆ ವಾಗ್ವಾದ, ವಿರುದ್ಧ ಲಿಂಗದವರ ಜೊತೆ ಕಲಹ, ಅಂದರೆ ಸ್ತ್ರೀಯರಿಗೆ ಪುರುಷರಲ್ಲಿ, ಪುರುಷರಿಗೆ ಸ್ತ್ರೀಯರಲ್ಲಿ ಏನಾದರೂ ಕಲಹ, ವಾಗ್ವಾದ, ವಿವಾದಗಳು ಆಗುವಂಥದ್ದು. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ, ಮಾತು ನಡವಳಿಕೆ ಜೊತೆಗೆ ವಿರುದ್ಧ ಲಿಂಗದವರ ಜೊತೆಗೆ ಸಂಪರ್ಕದಲ್ಲಿ ಎಚ್ಚರಿಕೆ ಇರಬೇಕು. ನೀವು ಯಾವುದೇ ವಿವಾದದಲ್ಲಿ ಅಥವಾ ಕಾಂಟ್ರವರ್ಸಿಯಲ್ಲಿ ಸಿಲುಕಿಕೊಳ್ಬೋದು, ನಿಮ್ಮ ಮೇಲೆ ಏನಾದರೂ ಕ್ರಮಗಳು ಬರ್ಬೋದು, ನಿಮ್ಮ ಮೇಲೆ ಅಪಪ್ರಚಾರಗಳು ಅಥವಾ ಆ ಅನೈತಿಕ ಸಂಬಂಧದ ಒಂದು ಏನೋ ಆರೋಪಗಳೆಲ್ಲ ಬರುವಂಥದ್ದು. ಈ ರೀತಿ ಅಂತಹ ವಿಚಾರಗಳಿಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಲ್ಲಿ ವಿರುದ್ಧವಾದ ಗ್ರಹಗಳಿಂದ ನಿಮಗೆ ನಿಮ್ಮ ಒಂದು ವೈಯಕ್ತಿಕ ನಡವಳಿಕೆಗೆ, ವೈಯಕ್ತಿಕ ವಿಚಾರಕ್ಕೆ ಕೆಲವೊಮ್ಮೆ ಕುಂದು ಕೊರತೆ ಬರ್ಬೋದು. ಜೊತೆಗೆ ನಿಮಗೆ ಏನಾದರೂ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ತೊಂದರೆಗಳು ಬರುವಂಥದ್ದು, ಅಂದರೆ ಇವೆಲ್ಲ ಅಪಪ್ರಚಾರದ ಮೂಲಕನೋ, ಅವಮರ್ಯಾದೆ ಮೂಲಕ, ಅವಮಾನದ ಮೂಲಕನೂ ಆಗುವಂಥ ಸಾಧ್ಯತೆ ಇರುತ್ತೆ.
ಇನ್ನು ಯಾರೋ ಈ ಹಣಕಾಸಿನ ಬಗ್ಗೆ ಹಾಗೆ ನಿಮಗೆ ಹಣಕಾಸಿನ ವಿಚಾರಕ್ಕೆ ಯಾರೋ ನಂಬಿಸಿ ಮೋಸ ಮಾಡ್ಬೋದು. ಅದು ಯಾರಾದೋ ಒಂದು ಮಾತು ನಂಬಿ ನೀವು ಹೂಡಿಕೆಯನ್ನು ಮಾಡಲಿಕ್ಕೆ ಹೋಗಿ ಅಲ್ಲಿ ಲಾಸ್ ಅಥವಾ ಈ ನಷ್ಟಕ್ಕೆ ಒಳಗಾಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಹಣಕಾಸು ವಿಚಾರ, ಮಾತಿನ ವಿಚಾರ, ನಡವಳಿಕೆ ವಿಚಾರ ಎಚ್ಚರಿಕೆ ಇರಬೇಕು. ಗುಪ್ತ ಶತ್ರುಗಳು ಅಥವಾ ಹಿತ ಶತ್ರುಗಳ ರೂಪದಲ್ಲಿರುವಂಥ ಮಿತ್ರ ರೂಪದ ಶತ್ರುಗಳ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ವಿರುದ್ಧವಾಗಿರುವ ಗ್ರಹಗಳು ನಿಮಗೆ ಇಂಥ ಒಂದು ತೊಂದರೆಗಳನ್ನು ಮಾಡ್ಬೋದಾಗಿದೆ. ಹಾಗಾಗಿ ಇವೆಲ್ಲ ಎಚ್ಚರಿಕೆ ನಿಮಗೆ ಖಂಡಿತ ಬೇಕಾಗುತ್ತೆ. ಇನ್ನು ಸರ್ಕಾರಿ ಸಂಬಂಧಿತ ಕೆಲಸ ಕಾರ್ಯ ಆಗಲೇ ಹೇಳಿದ್ದೇನೆ, ಈ ತಿಂಗಳಲ್ಲಿ ನೀವು ಪೂರ್ತಿಯಾಗಿ ಮಾಡ್ಬೋದು. ಜೊತೆಗೆ ಈ ತಿಂಗಳ ಒಂದು 13ರವರೆಗೆ ವಿಶೇಷವಾಗಿ ಸೂರ್ಯ ಅನುಗ್ರಹ ಇರುವ ಕಾರಣ 13ರೊಳಗೆ ವಿಶೇಷವಾದ ಸರ್ಕಾರಿ ಸಂಬಂಧಿತ ಕೆಲಸ ಕಾರ್ಯ, ಕೋರ್ಟ್ ಸಂಬಂಧಿತ ಕೆಲಸ ಕಾರ್ಯಗಳನ್ನು ಮಾಡ್ಬೋದಾಗಿದೆ. ಆರೋಗ್ಯದ ವಿಚಾರ ಗಮನಿಸಿದಾಗ ಆರೋಗ್ಯ ವಿಚಾರ ಪರವಾಗಿಲ್ಲ, ಹೆಚ್ಚಿನ ತೊಂದರೆಗಳು ಬರೋದಿಲ್ಲ. ಕೆಲವೊಂದು ದಿನಗಳಲ್ಲಿ ಚಂದ್ರನ ಕೊರತೆ ಇದ್ದಾಗ ಆವಾಗ ಸಣ್ಣ ಪುಟ್ಟ ಬೇರಿಕೆಗಳು ಬರ್ಬೋದಾಗಿದೆ. ಅದನ್ನು ಚಂದ್ರನ ಚಲನೆಗೆ ಅನುಗುಣವಾಗಿ ಪ್ರತ್ಯೇಕ ಡೇಟ್ಗಳಿಗೆ, ಅಂದರೆ ಚಂದ್ರನ ಕ್ಷಿಪ್ರವಾಗಿ ರಾಶಿ ಬದಲಿಸುವ ಕಾರಣ ನಿಮಗೆ ಎರಡೆರಡು ದಿನಾಂಕ ಅಥವಾ 3 ದಿನಗಳಿಗೊಮ್ಮೆ ಚಂದ್ರನ ಒಂದು ಫಲ ಬೇರೆಯೇ ಇರುತ್ತೆ. ಹಾಗೆ ಅಂಥ ಒಂದು ದಿನಗಳಿಗೆ ಅನುಗುಣವಾಗಿ ಈಗ ಚಂದ್ರನ ದಿನಾಂಕಗಳಿಗೆ ಅನುಗುಣವಾಗಿ ಫಲವನ್ನು ಗಮನಿಸೋಣ. ನಿಮಗೆ ಮಾರ್ಚ್ 1, 2 ಉತ್ತಮವಾದ ಚಂದ್ರನ ಬೆಂಬಲ ಇರುತ್ತೆ. ಅಲ್ಲಿ ಸಪ್ತಮದ ಚಂದ್ರನು ನಿಮಗೆ ಸುಖ, ಶಾಂತಿನ, ನೆಮ್ಮದಿಯನ್ನು, ಆರ್ಥಿಕ ಲಾಭವನ್ನು ಕೊಡಲಿದ್ದಾನೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆದೆ ಅಂದುಕೊಂಡ ಕೆಲಸ ಕಾರ್ಯ ಆಗಲಿವೆ. ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ ಮನೆಯಲ್ಲಿಯೂ ಉದ್ಯೋಗ ಜಾಗದಲ್ಲೂ ಜರುಗಲಿವೆ. ನಿಮ್ಮ ಒಂದು ಪ್ರತಿಭೆಗೆ, ನಿಮ್ಮ ಒಂದು ಸಾಧನೆಗೆ ಈಗ ಪುರಸ್ಕಾರಗಳು ಬರುವಂಥ ಯೋಗ ಇದೆ. ಇನ್ನು 3, 4 ನಿಮಗೆ ಅಷ್ಟೇನು ಉತ್ತಮವಿಲ್ಲ. 3, 4ರಲ್ಲಿ ಕಲಹದ ವಾತಾವರಣ, ಮಾತಿನ ಚಕಮಕಿ, ಮನಸ್ಸಿಗೆ ಆತಂಕ ಅಥವಾ ಭಯ ತಡುವಂಥ ಘಟನೆಗಳು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರು, ನೀರು ಅಥವಾ ಆಹಾರದಿಂದ ಏನಾದರೂ ತೊಂದರೆಗಳು ಬರುವಂಥದ್ದು. ಇನ್ನು ಕೆಲವರಿಗೆ ಈಗಾಗಲೇ ಇದ್ದಂಥ ಅನಾರೋಗ್ಯವು ಕೆಲವೊಮ್ಮೆ ಮತ್ತೆ ಕಾಣಿಸುವಂಥ ಸಾಧ್ಯತೆ 3, 4ರಲ್ಲಿ ಕಂಡು ಬಂದಿದೆ. 5, 6 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಇಲ್ಲಿ ಹಣಕಾಸಿನ ಬಗ್ಗೆ ಎಚ್ಚರಿಕೆ ಇರಬೇಕು. ಹಣಕಾಸಿನ ಖರ್ಚು ವೆಚ್ಚಗಳು ಜಾಸ್ತಿ ಆಗುವಂಥದ್ದು, ಖರ್ಚುಗಳು ಅನಿಯಂತ್ರಿತ ಆಗುವಂಥದ್ದು, ನಿಮಗೆ ಬರಬೇಕಾದ ಹಣ ಬಾರದೆ ಸ್ವಲ್ಪ ವಿಳಂಬ ಆಗುವಂಥದ್ದು, ಜೊತೆಗೆ ಯಾವುದೇ ಹಣಕಾಸಿಗೆ ಸಂಬಂಧಪಟ್ಟ ಪ್ರಯತ್ನದಲ್ಲಿ ವಿಘ್ನಗಳು ಅಥವಾ ಅಡೆತಡೆಗಳು ಕಾಣಬಹುದಾಗಿದೆ. ಅದರ ಹೊರತು ನಿಮ್ಮ ವೈಯಕ್ತಿಕ ವಿಚಾರ, ಆರೋಗ್ಯ ವಿಚಾರ ಏನು ತೊಂದರೆ ಇಲ್ಲ. ಹಣಕಾಸಿಗೆ ಸಂಬಂಧಪಟ್ಟ ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ 5, 6ರಲ್ಲಿ ಬೇಕು. ಇನ್ನು 7, 8, 9 ನಿರಂತರವಾಗಿ 3 ದಿನಗಳಲ್ಲಿ ನಿಮಗೆ ಚಂದ್ರನ ವಿಶೇಷವಾದ ಬೆಂಬಲ, ಕರ್ಮಸ್ಥಾನದ ಚಂದ್ರನು ನಿಮಗೆ ವಿಶೇಷವಾದ ಲಾಭವನ್ನು, ಜಯವನ್ನು ಕೊಳ್ಳಿದ್ದಾನೆ. ನೀವು ಮಾಡುವಂಥ ವೃತ್ತಿ, ಉದ್ಯೋಗ, ವ್ಯಾಪಾರದಲ್ಲಿ ಮುನ್ನಡೆ ಇದೆ, ಲಾಭ ಆದಾಯ ಹೆಚ್ಚಳ ಆಗುತ್ತೆ. ಕೃಷಿಕರಿಗೆ ಅಥವಾ ಕೈಗಾರಿಕೆ ಚಟುವಟಿಕೆ ಮಾಡೋರಿಗೆ ಸಹ ಅನೇಕ ರೀತಿಯ ಉತ್ತಮ ಫಲಗಳನ್ನು 7, 8, 9ರಲ್ಲಿ ನಿರೀಕ್ಷೆ ಮಾಡುವಂಥದ್ದು. 10, 11 ಸಹ ನಿಮಗೆ ಉತ್ತಮವಾದ ದಿನ. ಲಾಭಸ್ಥಾನದ ಚಂದ್ರನು ನೀವು ಕ್ಷಿಪ್ರವಾದ ಲಾಭವನ್ನು, ಆಕಸ್ಮಿಕ ಲಾಭವನ್ನು ಕೊಡಲಿದ್ದಾನೆ. ಹೂಡಿಕೆ ಮಾಡಲಿಕ್ಕೆ, ಹಣಕಾಸಿನ ಒಪ್ಪಂದ ಮಾಡಲಿಕ್ಕೆ, ಸಹಿ ಒಪ್ಪಂದ ಮಾಡಲಿಕ್ಕೆ ಅಥವಾ ಯಾರನ್ನು ಭೇಟಿ ಮಾಡಿ ನಿಮ್ಮ ಒಂದು ಔದ್ಯೋಗಿಕ ಅಥವಾ ವ್ಯಾಪಾರಕ್ಕೆ ಸಂಬಂಧಪಟ್ಟ ಒಪ್ಪಂದವನ್ನು ಮಾಡಲಿಕ್ಕೆ ಅಥವಾ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಇನ್ನೂ ಚಾಲನೆ ಮಾಡಲಿಕ್ಕೆ ಎಲ್ಲ ಉತ್ತಮವಾದ ಅವಕಾಶ ಇದೆ. ಅನೇಕ ರೀತಿಯ ಆಕಸ್ಮಿಕ ಲಾಭಗಳಾಗ್ಬೋದು ಅಥವಾ ನೀವು ನಡೆಸುವಂಥ ಉದ್ಯಮದಲ್ಲಿ ಸಹ ಹೆಚ್ಚಿನ ಲಾಭ ಆದಾಯ ಬರ್ಬೋದಾಗಿದೆ. ಹಾಗಾಗಿ 10, 11 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಹಾಗೆ ನಿರಂತರವಾಗಿ 7, 8, 9, 10, 11 5 ದಿನಗಳು ಉತ್ತಮ ಫಲ ಚಂದ್ರನಿಂದ ಬರಲಿದೆ.
12, 13 ಅಷ್ಟೇನು ಉತ್ತಮ ಇಲ್ಲ. 12, 13ರಲ್ಲಿ ವ್ಯಯಸ್ಥಾನದ ಚಂದ್ರನು ನಿಮಗೆ ನಷ್ಟ ಕಷ್ಟಗಳಿಗೆ ಕಾರಣ ಆಗ್ಬೋದು. ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟಗಳಾಗುವಂಥದ್ದು, ನೀವು ಅಂದುಕೊಳ್ಳದೇ ಇದ್ದಂಥ ಕೆಲವು ಖರ್ಚುಗಳು ಬರ್ಬೋದಾಗಿದೆ. ರಿಪೇರಿ ಬರ್ಬೋದು, ಅಥವಾ ಔಷಧೋಪಚಾರ ಬರ್ಬೋದು, ಆಸ್ಪತ್ರೆ ಖರ್ಚು ಬರ್ಬೋದು. ಇವೆಲ್ಲ ಯಾರು ಅಪೇಕ್ಷೆ ಪಡುವಂತಿಲ್ಲ, ಅಂತ ಅನಪೇಕ್ಷಿತ ಖರ್ಚುಗಳೆಲ್ಲ ಬರ್ಬೋದಾಗಿದೆ. ಜೊತೆಗೆ ಮನಸ್ಸಿಗೆ ಸ್ವಲ್ಪ ಕಿರಿಕಿರಿಯ ವಾತಾವರಣ, ಮನೆಯಲ್ಲಿ ಸ್ವಲ್ಪ ನೆಮ್ಮದಿಯ ಕೊರತೆ, ಬಾಂಧವರಲ್ಲಿ ಬಾಂಧವ್ಯದ ಕೊರತೆ ಎಲ್ಲ ಆಗ್ಬೋದು. ಹಾಗೆ ಮಾತು, ನಡವಳಿಕೆ, ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ 12, 13ರಲ್ಲಿ ಬೇಕು. ಇನ್ನು 14, 15, 16 ನಿಮ್ಮ ಪಾಲಿಗೆ ಉತ್ತಮ ದಿನ. ಜನ್ಮದಲ್ಲಿ ಬಂದಂತಹ ಚಂದ್ರನು, ನಿಮ್ಮ ರಾಶಿಯಲ್ಲಿ ಇರುವಂಥ ಚಂದ್ರನು ಆರೋಗ್ಯವನ್ನು, ಸುಖವನ್ನು, ಲಾಭವನ್ನು ಕೊಡಲಿದ್ದಾನೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ಪ್ರಯಾಣ ಮಾಡುವಂಥ ಯೋಗ, ಪ್ರವಾಸ ಹೋಗುವಂಥ ಯೋಗ ಅವಕಾಶಗಳು ಒದಗಿ ಬರಲಿವೆ. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯವನ್ನು ವೃದ್ಧಿಯಾಗತ್ತೆ ಈ ದಿನದಲ್ಲಿ. ಬಳಿಕ 17, 18 ನಿಮ್ಮ ಪಾಲಿಗೆ ಅಷ್ಟೇನು ಉತ್ತಮ ಇಲ್ಲ. 17, 18ರಲ್ಲಿ ಚಂದ್ರನ ಬೆಂಬಲದ ಕೊರತೆ, ಅಲ್ಲಿ ಹಣಕಾಸಿಗೆ ಸಂಬಂಧಪಟ್ಟ ಕಷ್ಟ ನಷ್ಟಗಳಾಗುವಂಥದ್ದು. ಆರೋಗ್ಯಕ್ಕೆ ಸಂಬಂಧಿಸಿ ಏನಾದರೂ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಏನೋ ತೊಂದರೆಗಳು ಅಥವಾ ಹಲ್ಲು ನೋವು ಮುಂತಾದೆಲ್ಲ ಕಾಣಿಸಿಕೊಳ್ಬೋದಾಗಿದೆ. ಹಾಗಾಗಿ ಶಿರೋಭಾಗದ ಅವಯವ, ಮುಖಭಾಗದ ಅವಯವಗಳ ಬಗ್ಗೆ ಸ್ವಲ್ಪ ಗಮನ ಇರಬೇಕಾಗತ್ತೆ. ಯಾವುದೇ ರೀತಿಯ ಆತುರ ನಿರ್ಧಾರ ಬೇಡ. ಜೊತೆಗೆ ಇತರರನ್ನು ನಂಬಿ ನೀವು ಮೋಸ ಹೋಗುವಂಥ ಸಾಧ್ಯತೆ ಸಹ ಬರ್ಬೋದಾಗಿದೆ 17, 18ರಲ್ಲಿ. ಇನ್ನು 19, 20, 21 ನಿಮಗೆ ನಿರಂತರವಾಗಿ 3 ದಿನಗಳು ಉತ್ತಮ ಫಲ. 3 ದಿನಗಳಲ್ಲಿ ನಿಮಗೆ ವಿಶೇಷವಾಗಿ ಚಂದ್ರನ ಅನುಗ್ರಹದಿಂದ ಲಾಭ ಆಗುತ್ತೆ, ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ ಅಭಿವೃದ್ಧಿ ಬಂದದ್ದು. ಇನ್ನು ಕೃಷಿಕರಿಗೆ, ಕೈಗಾರಿಕಾ ಚಟುವಟಿಕೆ ಮಾಡೋರಿಗೂ ಅವರಿಗೆ ಅನೇಕ ರೀತಿಯ ಲಾಭಗಳು ಬರುವಂಥದ್ದು. ಜೊತೆಗೆ ವಿದ್ಯಾರ್ಥಿಗಳು, ಸಾಧಕರು, ಯುವಕರಿಗೆ ಸಹ ಅನೇಕ ಉತ್ತಮ ಫಲಗಳು ಆಗುವಂಥದ್ದು. ನಿಮ್ಮ ಮನಸ್ಸಿಗೆ ಏನೇನು ಇಷ್ಟಾರ್ಥ ಇದೆ ಅದು ಈಡೇರುವಂಥ ಒಂದು ಘಟನೆಗಳು, ಜನ ಸಹಾಯ, ಧನ ಸಹಾಯ ನಿಮಗೆ ಸಿಗುವಂಥ ಯೋಗ. ವಿದ್ಯಾರ್ಥಿಗಳಿಗೂ ಅವರೊಂದು ಉನ್ನತ ಶಿಕ್ಷಣಕ್ಕೆ ಬರುವಂಥ ಆಯ್ಕೆಯಲ್ಲಿ ಸಿಲೆಕ್ಷನ್ ಆಗುವಂಥದ್ದೆಲ್ಲ ಅವಕಾಶ ಇದೆ. ಹಾಗೆ 19, 20, 21 ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. 22, 23 ಅಷ್ಟೇನು ಉತ್ತಮ ಇಲ್ಲ. 22, 23 ನಿಮಗೆ ಬಂಧು ಬಾಂಧವರ ಜೊತೆಗೆ ಮಾತಿನ ಚಕಮಕಿ, ಮಿತ್ರರ ಜೊತೆಗೆ ಭಿನ್ನಾಭಿಪ್ರಾಯ, ಜೊತೆಗೆ ನೀವು ಕೆಲಸ ಮಾಡುವಂಥ ಸ್ಥಳದಲ್ಲಿ ಸಹ ಹಾಗೆ ಅಲ್ಲಿ ಮಾತಿನ ಚಕಮಕಿ, ಕಲಹಗಳೆಲ್ಲ ಆಗ್ಬೋದು. ಜೊತೆಗೆ ಅನಿರೀಕ್ಷಿತವಾದ ಖರ್ಚುಗಳು ಸಹ ಬರ್ಬೋದಾಗಿದೆ. ಹಾಗಾಗಿ 22, 23 ಮಾತು, ನಡವಳಿಕೆ ಮತ್ತು ಹಣಕಾಸಿನ ಬಗ್ಗೆ ಮುನ್ನೆಚ್ಚರಿಕೆ ಬೇಕು. 24, 25 ಸಹ ಸಾಮಾನ್ಯ ದಿನ. ಅಲ್ಲಿ ನಿಮ್ಮ ಕಿರಿಯರ ಜೊತೆಗೆ, ಜೊತೆಗೆ ನಿಮ್ಮದೇ ಮನೆಯ ಸದಸ್ಯರ ಜೊತೆಗೆ, ಅಥವಾ ತಂದೆ ಮಕ್ಕಳ ಮಧ್ಯೆ, ತಾಯಿ ಮಕ್ಕಳ ಮಧ್ಯೆ, ಅಥವಾ ಅತ್ತೆ ಮಾವ, ಅತ್ತೆ ಸೊಸೆ ಮುಂತಾದ ಮನೆಯ ಹಿರಿಯರ ಜೊತೆಗೆ ಕಿರಿಯರ ಕಲಹಗಳು ಆಗುವಂಥದ್ದು. ಜೊತೆಗೆ ಅಂದುಕೊಂಡಂಥ ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದು, ವಿಘ್ನಗಳು ಬರುವಂಥದ್ದು, ನಿಮ್ಮ ಮಾತಿಗೆ ಸ್ವಲ್ಪ ಕೆಲವರು ವಿರೋಧವನ್ನು ಮಾಡುವಂಥ ಘಟನೆಗಳು ಜರುಗ್ಬೋದು. ಹಾಗಾಗಿ 24, 25, 26 3 ದಿನಗಳಲ್ಲಿ ಸ್ವಲ್ಪ ಮಾತು, ನಡವಳಿಕೆ, ಬಾಂಧವ್ಯ ಇದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. 27, 28 ನಿಮ್ಮ ಪಾಲಿಗೆ ಉತ್ತಮ ದಿನ. 27, 28ರಲ್ಲಿ ಷಷ್ಠದ ಚಂದ್ರನು ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡಲಿದ್ದಾನೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ಆ ಬಳಿಕ ಕೊನೆಯ ದಿನಾಂಕಗಳು 3 ದಿನಾಂಕಗಳು 29, 30, 31 ಪರವಾಗಿಲ್ಲ. ಆ ದಿನಗಳಲ್ಲಿ ಸಹ ನಿಮಗೆ ವಿಶೇಷವಾದ ಚಂದ್ರನ ಅನುಗ್ರಹ ಇರುತ್ತೆ, ಇಷ್ಟಾರ್ಥ ಸಿದ್ಧಿ ಇದೆ, ಲಾಭ ವೃದ್ಧಿ ಇದೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗ್ಬೋದು. ಇನ್ನು ವಿಶೇಷವಾಗಿ ಮನೆಗೆ ಸಂಬಂಧಿಸಿದ ಯಾವುದೇ ಯಂತ್ರ, ಉಪಕರಣ, ವಾಹನ ಅಥವಾ ಇನ್ನಿತರ ಯಾವುದೇ ಸಾಮಗ್ರಿಗಳನ್ನು ಕೊಳ್ಳುವಂಥ ಒಂದು ಅವಕಾಶಗಳು ಬರ್ಬೋದು. ದೀರ್ಘಕಾಲ ಕಾಣುತ್ತಿದ್ದ ಕನಸುಗಳು ಇಂದು ನನಸಾಗುವಂಥ ಯೋಗ ಇಂದು ಕಂಡುಬಂದಿದೆ.
ಹಾಗಾಗಿ ಈ ಒಂದು ಕನ್ಯಾ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ 17 ದಿನಾಂಕಗಳಲ್ಲಿ ಚಂದ್ರನ ಅನುಗ್ರಹ ಅನ್ನೋದು ಬಂದಿದೆ. ಇದಕ್ಕೆ ನಿರಂತರವಾಗಿ ನಿಮಗೆ ಇರುವಂತಹ ಗುರುವಿನ ಬೆಂಬಲ ತಿಂಗಳು ಪೂರ್ತಿ ಇರುತ್ತೆ. ಶನಿ ಮಹಾರಾಜರ ಬೆಂಬಲ 29ರವರೆಗೂ ನಿಮಗೆ ಇರುತ್ತೆ. ರವಿಯ ಬೆಂಬಲ ಈ 13ರವರೆಗೆ ಅಷ್ಟೇ ಇರುತ್ತೆ, ಅದನ್ನು ಗಮನಿಸಿಕೊಳ್ಳಿ. ಹಾಗಾಗಿ ನೀವು ಬಳಸುವಂಥ ಬಣ್ಣ ತಿಂಗಳು ಪೂರ್ತಿ ಬಳಸುವಂಥ ಬಣ್ಣ ಯೆಲ್ಲೋ ಅಥವಾ ಹಳದಿ ಬಣ್ಣ, ಜೊತೆಗೆ ಬ್ಲೂ ಅಥವಾ ನೀಲಿ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ನೀವು 3 ಮತ್ತು 8 ತಿಂಗಳು ಪೂರ್ತಿಯಾಗಿ ಬಳಸ್ಕೊಳ್ಳುವಂಥದ್ದು. ಜೊತೆಗೆ ಸೂರ್ಯನ ಬೆಂಬಲ ಇರುವಂತಹ ದಿನಾಂಕ 13ರವರೆಗೆ ಇರುತ್ತೆ. 13ರವರೆಗೆ ನೀವು ಅಲ್ಲಿ ಕೇಸರಿ ಅಥವಾ ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ಬಳಸಿಕೊಳ್ಳಿ. ಸಂಖ್ಯೆ 1 ಅಲ್ಲಿವರೆಗೆ ಬಳಸ್ಕೊಳ್ಬೋದಾಗಿದೆ. ಇವೆಲ್ಲವೂ ನಿಮಗೆ ಈ ತಿಂಗಳ ಒಂದು ಸಂಕ್ಷಿಪ್ತವಾದ ಮುನ್ನೋಟದ ವಿಚಾರ ಆಯಿತು. ಇನ್ನು ನಿಮಗೆ ವಿರುದ್ಧವಾದ ಗ್ರಹಗಳು ಆಗಲೇ ಹೇಳಿದ್ದೇನೆ, ರವಿ, ಬುಧ, ಶುಕ್ರ, ರಾಹು, ಕೇತುಗಳು ನಿಮಗೆ ಈ ತಿಂಗಳ ವಿರುದ್ಧವಾಗಿರ್ತಾರೆ. ರವಿಯು 13ರ ಬಳಿಕ ಅಂದರೆ 14ರ ನಿಮಗೆ ವಿರುದ್ಧವಾಗಿರುವಂಥ ಸ್ಥಿತಿ ಬರುತ್ತೆ. ಆ ದೋಷ ನಿವಾರಣೆಗೆ ನಿಮ್ಮ ಕುಲದೇವರು, ಮನೆ ದೇವರು ಅಥವಾ ಇಷ್ಟ ದೇವರನ್ನು ನೀವು ಪ್ರಾರ್ಥನೆ ಮಾಡ್ಬೋದು. ಅಥವಾ ಶಿವ, ವೆಂಕಟೇಶ್ವರ, ಸುಬ್ರಹ್ಮಣ್ಯ, ಗಣೇಶ ಅಥವಾ ಹನುಮಾನ್, ದೇವಿ ಅಥವಾ ಯಾವುದೇ ಅಮ್ಮನವರ ರೂಪವನ್ನು ನೀವು ಭಕ್ತಿ ಮಾಡ್ಬೋದಾಗಿದೆ. ಅಂತಹ ದೇವಾಲಯಗಳ ಸಂದರ್ಶನ ಮಾಡೋದಾಗಲಿ ಅವರಿಗೆ ಸಂಬಂಧಪಟ್ಟ ಸ್ತುತಿ ಸ್ತೋತ್ರವನ್ನು ಹೇಳ್ಬೋದು. ಅದೇ ರೀತಿ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರ ಶ್ಲೋಕ ಮುಂತಾದವುಗಳನ್ನು ಸಹ ಪಠನೆ ಮಾಡ್ಬೋದು. ದಾನ ಧರ್ಮದ ಮಾರ್ಗ ಸಹ ಬಹಳ ಉತ್ತಮವಾಗಿರುತ್ತದೆ. ಹಾಗಾಗಿ ಕನ್ಯಾ ರಾಶಿಯವರು ಈ ತಿಂಗಳಲ್ಲಿ ವಿಶೇಷವಾಗಿ ನಿಮಗೆ ಅನೇಕ ರೀತಿಯ ಸುವರ್ಣಾವಕಾಶ ಸಿಗಲಿದೆ. ಆ ಅಪರೂಪಕ್ಕೆ ಸಿಗುವಂಥ ಸುವರ್ಣಾವಕಾಶನ ರವಿ ಮತ್ತು ರವಿಪುತ್ರ ಅನುಗ್ರಹವನ್ನು ನೀವು ಸಿದ್ಧಪಡಿಸಿಕೊಳ್ಳಿ. ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.